ಅಭಿಮಾನಿಗಳು ತುಂಬ ಹತ್ತಿರದಿಂದ ಜೀವಿಸೋದ್ರಿಂದ ಇದು ಅವ್ರ ರಿಯಾಕ್ಷನ್ ಕೊಡ್ತಾ ಇರೋದು ಒಂದು ಪರಕಾಯ ಪ್ರವೇಶ ಆಗಿದೆ. ಮತ್ತು ಸರಿಗಟ್ಟಲಾಗದ ಅಭಿನಯ ಅಂತಲೂ ಹೇಳ್ತಾರೆ, ಬಟ್ ಅತ್ಯದ್ಭುತ ಅಭಿನಯ ಅಂತ ಕಾಂಪ್ಲಿಮೆಂಟ್ ಕೊಡ್ತಾ ಇರೋದು. ನಿಮ್ಮ ಸಂಗೊಳ್ಳಿ ರಾಯಣ್ಣ, ನನ್ನ ಪ್ರೀತಿಯ ರಾಮು, ನೀವು ತುಂಬ ಕ್ರೆಡಿಟ್ ಕೊಡೋ ಸಿನಿಮಾಗಳನ್ನು ಕಂಪೇರ್ ಮಾಡಿದಾಗ Kaatera ಮತ್ತು ಈ ಥರದ ಒಂದು ನಿಮ್ಮ ಮನಸ್ಸಿಗೆ ತೀರಾ ಹತ್ತಿರವಾಗೋ ಕತೆಗಳಲ್ಲಿ ನೀವು ಇನ್ನಷ್ಟು ಜೀವಿಸಿ ಅಭಿನಯಿಸ್ತೀರಾ ಅಥವಾ ಅಭಿಮಾನಿಗಳ ರಿಯಾಕ್ಷನ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ?
ಇಲ್ಲ ಇಲ್ಲ ಸರ್, ಒಂದೇನಂದರೆ ನಾನು ಸೆಲೆಬ್ರಿಟಿಗಳು ಆ್ಯಕ್ಚುಲಿ ಈಗ ಇಷ್ಟೊತ್ತು ಸರ್ ಹೇಳಿದ್ರು ನ್ಯಾಷನಲ್ ಅವಾರ್ಡು ಅದು ಇದು ಅಂತ ಅಂದ್ಬಿಟ್ಟು. ಸರ್, ಈಗ ಆ್ಯಕ್ಚುಲಿ ನಾನು ಸೆಲೆಬ್ರಿಟೀಸ್ ಆಗಲಿ, ಈ ಕರ್ನಾಟಕ ಜನತೆ ಇದಕ್ಕೆ ಕೊಡ್ತಾರೋ ರೆಸ್ಪಾನ್ಸ್ ಇದೆಯಲ್ಲ, ಇದು ಆಸ್ಕರ್ಗಿಂತ ಇನ್ನೊಂದು ಅವಾರ್ಡ್ ಮೇಲೆ ಇರ್ತೀನಿ ನಾನು ಹಂಗೆ ನಾನು ಅನ್ಕೊಳ್ಳೋದು. ಯಾಕಂದರೆ ಈಗ ಕಲೆಕ್ಷನ್ ವೈಸ್ ತೊಗೊಳ್ತಾರೆ ಎಲ್ಲನೂ. ಯಾಕಂದರೆ ಒಂದು ಕನ್ನಡ ಸಿನಿಮಾಗೆ ಅವ್ರು ತೋರಿಸ್ತಾ ಇರೋದು ಪ್ರೀತಿ, ಯಾಕಂದ್ರೆ ಹೌದಯ, ಯಾಕಂದರೆ ಅವ್ರು ಸ್ಪಂದಿಸ್ತಾ ಇದ್ದಾರೆ ಅದಕ್ಕೆ. ಸೊ ಇದೊಂದು ಇಟ್ಕೊಂಡ್ರೆ ಯಾವಾಗ ಒಂದು ಸಬ್ಜೆಕ್ಟ್ ಒಪ್ಕೊಳ್ತೀನಿ, ನಾನು ಆಗಲೇ ಹೇಳೋದಲ್ಲ, ಕೆಲವು ಪಾಯಿಂಟ್ಸ್ ಇರಬಾರ್ದು ನನಗೆ. ಬಟ್ ಆದರೆ ಒಬ್ಬ ನಿರ್ದೇಶಕ ಬಂದು ಆ್ಯಕ್ಚುಲಿ ಆತ ಕನ್ಸ್ಕೊಂಡಿರ್ತಾನೆ ಆ ಪಾತ್ರದ ಬಗ್ಗೆ, ಆ ಪಾತ್ರ ಹಿಂಗೆ ಇರಬೇಕು, ಹಿಂಗೆ ಬಟ್ಟೆ ಹಾಕಬೇಕು. ಈಗ Kaatera ಅಂತ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ನಾನು ಆ್ಯಕ್ಚುಲಿ ತ್ರೀ ಪೀಸ್ ಸೂಟ್ ಹಾಕಿದ್ರೆ ಯಾರೋ ನೋಡ್ತಾರ ನನ್ನ? ನಿಮ್ಗೆ ಫೀಲೇ ಆಗಲ್ಲ ಅದು. ಒಬ್ಬ ಕುಲುಮೆ ಮಾಡೋನು ಹೆಂಗಿರ್ತಾನೆ, ಸೊ ಆ ಇದನ್ನ ಇಟ್ಕೊಂಡು ನಾನು ಆಯಾಮ ನೋಡ್ಕೊಳ್ತೀನಿ ಸರ್.
ಸರ್, ಇದು ಟೈಟಲ್ ನೀವೇ ಕೊಟ್ಟಿದ್ದಲ್ವ ಸರ್? ಅದು ಹೇಗೆ ಅನ್ನುವಂಥದ್ದು ಸರ್, ನಿಮಗೆ ಆ ಆಲೋಚನೆ?
ಈ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇದೆ ಸರ್. ನಮ್ಮ MG Ramamurthy ನಿರ್ಮಾಪಕರು, ನನ್ನ ಮೊದಲನೇ ನಿರ್ಮಾಪಕರು, ಅವ್ರ ಬ್ಯಾನರಲ್ಲಿ ಇದ್ದಿದ್ದು. ಸೊ ಆಮೇಲಿಂದ ನಮ್ಮ ತಾತ ಅವ್ರು ಹೋಗಿ, ಇಲ್ಲ ಇದು ಚೆನ್ನಾಗಿರುತ್ತೆ ಕೊಡಿ ರಾಮ್ ಅವರು, ಇದು ರಾಮಮೂರ್ತಿ ಅವರು ಅಂದಾಗ ಇವ್ರಿಗೋಸ್ಕರ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ವಿ, ಕೊಡಿ ಸರ್ ಚೆನ್ನಾಗಿರುತ್ತೆ ಟೈಟ್ಲು ಅಂತ ಹೇಳಿ ಅವ್ರು ಕೊಟ್ಟರು.
ಮಾಸ್ತಿ ಸರ್, ಮಾಸ್ತಿ ಸರ್ಗೆ ನನ್ನ ಪ್ರಶ್ನೆ. ಇಲ್ಲಿ ಗೀತಾ, ನ್ಯೂಸ್ 18 ಕನ್ನಡ ಅಂತ.
ಮೇಡಮ್ ಹೇಳಿ.
ಸರ್, ಇಲ್ಲಿ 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 ಸರ್. ಸರ್, ಈಗ Kaatera ಮೂವಿಯಲ್ಲಿ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಡೈಲಾಗ್ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಡೈಲಾಗ್ ಕೇಳೋದಕ್ಕೆ ಒಂದು ಹಳ್ಳಿ ಸ್ಲ್ಯಾಂಗಲ್ಲಿ, ಹಳ್ಳಿ ಲ್ಯಾಂಗ್ವೇಜಲ್ಲಿ ಬಂದಿರುವಂಥದ್ದು. ಆ ಒಂದು ಡೈಲಾಗ್ಸ್ಗಳನ್ನು ಎಲ್ಲರೂ ಕೂಡ ಒಂದು ರೀತಿ ಬಾಯಾಟ ಆದಂಗೆ ಆಗೋಗ್ಬಿಟ್ಟಿದೆ. ಯಾಕಂದರೆ ತುಂಬ ಸಲ ಮೂವಿ ನೋಡಿರೋರು.